ಶ್ರೀ ಸಾಯಿ ಸಚ್ಚರಿತೆಯ ಇಪ್ಪತ್ತೈದನೇ ಅಧ್ಯಾಯ ಮಾವಿನ ಹಣ್ಣಿನ ಪ್ರಸಾದ. ಅವತಾರ ಪುರುಷರು ಕರುಣಾಸಾಗರರು ಆದ ಶ್ರೀ ಸಾಯಿನಾಥರಿಗೆ ಜಯವಾಗಲಿ. ಅವರಿಗೆ ನಮ್ಮ ಶಿರಸಾಷ್ಟಾಂಗ ನಮನಗಳನ್ನು ಅರ್ಪಿಸಿ ಅವರ ನಾಮಸ್ಮರಣೆ ಮಾಡಿ ಧನ್ಯರಾಗೋಣ. ಕರುಣಾಸಾಗರರಾದ ಸಾಯಿರವರಿಗೆ ಬೇಕಾದುದೆಂದರೆ ನಿರ್ಮಲ ಹಾಗೂ ನಿಶ್ಚಲವಾದ ಭಕ್ತಿಯೊಂದೇ. ಭಕ್ತಿ ಹಾಗೂ ದೃಢ ನಂಬಿಕೆಗಳಿದ್ದರೆ ನಮ್ಮ ಅಭೀಷ್ಟಗಳನ್ನು ಬಾಬಾ ಅವರು ತಪ್ಪದೇ ಪೂರೈಸುತ್ತಾರೆ. ಇದು ಸತ್ಯವಾಗಿದೆ. ಭಕ್ತರು ತಮ್ಮ ತನು ಮನ ಧನಗಳನ್ನು ಅರ್ಪಿಸಿ ಬಾಬಾರವರಲ್ಲಿ ಅಚಲ ಭಕ್ತಿ ಇಟ್ಟರೆ ಅವರೆಲ್ಲರ ಕಷ್ಟಗಳು ದೂರವಾದಂತೆಯೇ. ಸದ್ಗುರು ಶ್ರೀ ಸಾಯಿನಾಥರು ಅವರ ಯೋಗಕ್ಷೇಮಗಳನ್ನು ತಪ್ಪದೇ ನೋಡಿಕೊಳ್ಳುತ್ತಾರೆ. ಇದಕ್ಕೆ ಬೇಕಾದಷ್ಟು ಉದಾಹರಣೆಗಳಿವೆ. ಒಂದು ಪ್ರಸಂಗವನ್ನು ಇಲ್ಲಿ ನೋಡೋಣ. ದಾಮು ಅಣ್ಣ ಬಾಬಾ ಅವರ ಭಕ್ತರಾಗಿದ್ದರು. ಒಮ್ಮೆ ಅವರ ಸ್ನೇಹಿತನೊಬ್ಬನು ಪಾಲುದಾರಿಕೆಯಲ್ಲಿ ಅವರೊಡನೆ ಹತ್ತಿ ವ್ಯಾಪಾರ ಮಾಡಿದರೆ ಲಾಭವೆಂದು ಪ್ರಚೋದಿಸಿದರು. ಸಟ್ಟಾ ವ್ಯವಹಾರದಲ್ಲಿ ಎರಡು ಲಕ್ಷ ರೂಪಾಯಿ ಲಾಭ ಬಂದೇ ಬರುತ್ತದೆಂದು ಆ ಸ್ನೇಹಿತನು ತಿಳಿಸಿದನು. ದಲ್ಲಾಳಿಯೂ ಇದು ಸರಿಯಾದ ಸಮಯವೆಂದೇ ಹೇಳಿದನು. ದಾಮು ಅವರಿಗೆ ಯಾವ ತೀರ್ಮಾನಕ್ಕೂ ಬರಲಾಗದೆ ಬಾಬಾ ಅವರನ್ನು ಮೊರೆ ಹೋಗಲು ನಿರ್ಧರಿಸಿ ಈ ಬಗ್ಗೆ ಶ್ಯಾಮ ಅವರಿಗೆ ಪತ್ರ ಬರೆದರು. ಬಾಬಾ ಅವರು ಈ ಪತ್ರದ ಬಗ್ಗೆ ಶ್ಯಾಮ ಅವರನ್ನು ವಿಚಾರಿಸಿದರು. ಶ್ಯಾಮ ಅವರು ದಾಮು ಅಣ್ಣನವರು ನಿಮ್ಮಲ್ಲಿ ಕೆಲವು ವಿಷಯಗಳನ್ನು ಅರಿಕೆ ಮಾಡಿಕೊಂಡಿದ್ದಾರೆ ಎಂದರು. ಕೂಡಲೇ ಬಾಬಾ, ಅವನಿನ್ನೇನು ಬರೆದಾನು? ದೇವರು ಕೊಟ್ಟಿದ್ದರಲ್ಲಿ ತೃಪ್ತಿ ಇಲ್ಲದೆ ಅವರು ಆಕಾಶವನ್ನೇ ಕಬಳಿಸುವಂತಿದೆ. ಸರಿ, ಅದೇನು ಓದು ಎಂದರು. ಆಗ ಶ್ಯಾಮ, ನೀವು ಹೇಳಿದ್ದೇ ಪತ್ರದಲ್ಲಿದೆ. ಎಲ್ಲ ತಿಳಿದಿದ್ದರೂ ಸಹ ನನ್ನನ್ನೇಕೆ ಓದಲು ಒತ್ತಾಯಪಡಿಸುವಿರಿ ಎಂದರು. ಬಾಬಾ ಪತ್ರವನ್ನು ಓದುವಂತೆ ಮತ್ತೆ ಅವರಿಗೆ ಅಪ್ಪಣೆ ಮಾಡಿದರು. ಶ್ಯಾಮರವರು ಪತ್ರವನ್ನು ಓದಿದ ಮೇಲೆ ಅದನ್ನು ಗಮನವಿಟ್ಟು ಕೇಳಿದ ಸಾಯಿರವರು, ಅಯ್ಯೋ ಪಾಪ, ಈ ದಾಮು ಹಣದ ಚಿಂತೆಯಿಂದ ಹುಚ್ಚನಾಗಿದ್ದಾನೆ. ದೇವರು ಕೊಟ್ಟಿದ್ದರಲ್ಲಿ ತೃಪ್ತಿಯಿಂದ ಇರುವಂತೆ ಅವನಿಗೆ ಹೇಳು. ಲಕ್ಷ ರೂಪಾಯಿಗಳಿಗೆ ಅವನು ಚಿಂತಿಸುವುದು ಬೇಡ. ಅವನಿಗೆ ಯಾವುದಕ್ಕೂ ಕೊರತೆ ಇರುವುದಿಲ್ಲ. ನಾನು ಹೀಗೆ ಹೇಳಿದೆನೆಂದು ಬರೆ ಎಂದರು. ಇದೇ ರೀತಿ ಬರೆದ ಉತ್ತರವನ್ನು ಓದಿದ ದಾಮುರವರು ಈ ಬಗ್ಗೆ ಬಾಬಾರವರನ್ನು ಕೇಳಿದ್ದೇ ತಪ್ಪಾಯಿತೆಂದು ಭಾವಿಸಿದರು. ಪತ್ರಕ್ಕಿಂತ ಮುಖತಃ ಭೇಟಿ ಮಾಡುವುದೇ ಒಳ್ಳೆಯದೆಂದುಕೊಂಡು ಕೂಡಲೇ ಶಿರಡಿಗೆ ಧಾವಿಸಿ ಮಸೀದಿಯಲ್ಲಿ ಬಾಬಾರವರನ್ನು ಸಂದರ್ಶಿಸಿ ಅವರ ಪಾದಗಳನ್ನು ಒತ್ತುತ್ತಾ ಮೂಕರಾಗಿ ಕುಳಿತರು. ಆಗ ಅವರ ಮನಸ್ಸಿನಲ್ಲಿ ತಮಗೇನಾದರೂ ಈ ವ್ಯವಹಾರದಲ್ಲಿ ಲಾಭವಾದರೆ ಅದರ ಅಂಶವನ್ನು ಬಾಬಾರವರಿಗೆ ಅರ್ಪಿಸಬೇಕು ಎಂಬ ಭಾವನೆ ಬಂದಿತು. ಇದು ಬಾಬಾರವರಿಗೆ ತಿಳಿದು ಹೋಯಿತು. ಅವರು ನಸುನಗುತ್ತಾ, ಬಾಪು, ನಾನು ಪ್ರಾಪಂಚಿಕ ಲಾಭ ಹಂಚಿಕೆಗೆ ಪಾಲುದಾರನಾಗುವುದಿಲ್ಲ ಎಂದು ಬಿಟ್ಟರು. ಬಾಬಾ ಅವರ ಆ ಸಮ್ಮತಿಯನ್ನು ನೋಡಿ ದಾಮೋದರರು ಅವರ ವ್ಯವಹಾರವನ್ನೇ ಕೈಬಿಟ್ಟು ಅಕ್ಕಿ, ಗೋಧಿ ಮೊದಲಾದ ಪದಾರ್ಥಗಳನ್ನು ವ್ಯಾಪಾರ ಮಾಡಲು ಬಯಸಿದರು. ಆಗ ಬಾಬಾ, ನಿನಗೆ ಇದರಿಂದ ನಷ್ಟವಾಗುತ್ತದೆ ಎಂದರು. ಬಾಬಾ ಅವರ ಮಾತು ಸುಳ್ಳಾಗಲಿಲ್ಲ. ವರ್ತಕರು ಶೇಖರಿಸಿದ ಧಾನ್ಯಕ್ಕೆ ಬೆಲೆ ಇಳಿದು ನಷ್ಟವಾಯಿತು. ನಂತರ ಅವರು ಇದ್ದುದರಲ್ಲೇ ಜೀವಿಸತೊಡಗಿದರು.
ಗೋವಾದ ಅಧಿಕಾರಿಯೊಬ್ಬರು ಬಾಬಾ ಅವರಿಗೆ ಮುನ್ನೂರು ಮಾವಿನ ಹಣ್ಣುಗಳನ್ನು ಕಳುಹಿಸಿದ್ದರು. ಬಾಬಾ ಎಲ್ಲವನ್ನೂ ಭಕ್ತರಿಗೆ ಹಂಚಿ ನಾಲ್ಕನ್ನು ಮಾತ್ರ ತೆಗೆದು ಗಡಿಗೆಯಲ್ಲಿಟ್ಟರು. ಆ ದಿನ ದಾಮು ಅಣ್ಣ ಮಸೀದಿಗೆ ಬಂದಿದ್ದರು. ಬಾಬಾ ಇದ್ದಕ್ಕಿದ್ದಂತೆ ಹಣ್ಣು ದಾಮುದು, ಅವನು ಇದನ್ನು ತಿಂದು ಸಾಯಲಿ ಎಂದರು. ದಾಮು ಅವರಿಗೆ ಪುತ್ರಸಂತಾನವಿರಲಿಲ್ಲ. ಸಾಯಲಿ ಎಂಬ ಮಾತು ಕೇಳಿ ಅವರಿಗೆ ಭಯವಾಯಿತು. ಅಲ್ಲಿಯೇ ಇದ್ದ ಭಗತ್ ಮಾಳಸಾಪತಿಯವರು ಸಾವು ಎಂದರೇನು ಗೊತ್ತೇ? ನಾನು ನನ್ನದು ಎಂಬ ಭಾವನೆ ಎಂದರ್ಥ ಎಂದು ಹೇಳಿದರು. ನಂತರ ಬಾಬಾ ಅವರಿಂದ ಹಣ್ಣನ್ನು ಸ್ವೀಕರಿಸಿದ ದಾಮು ಇದನ್ನು ಚಿಕ್ಕವಳಿಗೆ ಕೂಡಲೇ, ದೊಡ್ಡವಳಿಗೆ ಕೂಡಲೇ ಎಂದರು. ಆಗ ಬಾಬಾ ಚಿಕ್ಕ ಹೆಂಡತಿಗೆ ಇವನ್ನು ಕೊಡು, ಇದರಿಂದ ಅವಳಿಗೆ ನಾಲ್ಕು ಗಂಡು ನಾಲ್ಕು ಹೆಣ್ಣು ಮಕ್ಕಳಾಗುತ್ತವೆ ಎಂದು ಆಶೀರ್ವದಿಸಿದರು. ಹೀಗೆ ಜ್ಯೋತಿಷಿಗಳು ಅವರಿಗೆ ಪುತ್ರಸಂತಾನವಿಲ್ಲ ಎಂದು ಹೇಳಿದ ಮಾತು ಸುಳ್ಳಾಯಿತು. ಬಾಬಾ ಅವರ ಮಾತೇ ಮಂತ್ರಸದೃಶ. ಅವರ ಈ ಮಾತುಗಳು ಎಂದಿಗೂ ಸತ್ಯ. ನನ್ನಲ್ಲಿ ನಂಬಿಕೆ ಇಡಿ. ನಾನು ಇಹಲೋಕವನ್ನು ತ್ಯಜಿಸಿದರೂ ನನ್ನ ಸಮಾಧಿಯ ಎಲುಬುಗಳು ನಿಮ್ಮ ನಿಮಗೆ ಧೈರ್ಯ ಭರವಸೆಗಳನ್ನು ನೀಡುತ್ತವೆ. ನನ್ನ ಸಮಾಧಿಯು ನಿಮ್ಮೊಡನೆ ಮಾತಾಡುತ್ತದೆ. ನಾನು ನಿಮ್ಮನ್ನು ಅಗಲಿನ ಅಗಲಿದೆನೆಂದು ತಿಳಿಯಬೇಡಿ. ನನ್ನ ಎಲುಬುಗಳೇ ನಿಮ್ಮನ್ನು ರಕ್ಷಿಸುತ್ತವೆ. ನನ್ನನ್ನು ಸದಾ ನೆನೆಯಿರಿ, ನಂಬಿಕೆ ಇಡಿ. ಇದರಿಂದ ನಿಮಗೆ ಸದಾ ಒಳ್ಳೆಯದೇ ಆಗುತ್ತದೆ. ಹೀಗೆ ಬಾಬಾ ಹಲವು ಬಾರಿ ಆಶ್ವಾಸನೆ ನೀಡಿದ್ದರು. ನಾವು ಒಂದೇ ಮನಸ್ಸಿನಿಂದ ಸದ್ಗುರು ಸಮರ್ಥ ಶ್ರೀ ಸಾಯಿನಾಥರನ್ನು ಧ್ಯಾನಿಸೋಣ. ಓ ಸಾಯಿ ಸದ್ಗುರು, ಭಕ್ತರ ಕಲ್ಪತರು, ನಿನ್ನನ್ನು ಎಂದಿಗೂ ಮರೆಯದೇ ಇರುವ ಶಕ್ತಿಯನ್ನು ನಮಗೆ ನೀಡು. ಈ ಸಂಸಾರವೆಂಬ ಅಲೆಗಳ ನಡುವೆ ಸಿಲುಕಿ ಬಳಲುವ ನಮಗೆ ಬಿಡುಗಡೆಯ ಹಾದಿ ತೋರಿಸು. ನಮ್ಮ ಇಂದ್ರಿಯ ಚಾಪಲ್ಯಗಳನ್ನು ದೂರ ಮಾಡು ಎನ್ನೋಣ. ಗುರುದೇವ, ನಮಗೆ ಆತ್ಮಜ್ಞಾನವು ಬೇಗ ದೊರೆಯುವಂತೆ ಅನುಗ್ರಹಿಸು. ನಮ್ಮ ಪುತ್ರ, ಮಿತ್ರ, ಪತ್ನಿ ಯಾರೂ ನಮ್ಮ ಕೊನೆಗಾಲದಲ್ಲಿ ನಮ್ಮ ನೆರವಿಗೆ ಬರುವುದಿಲ್ಲ. ಆನಂದ ಶಾಂತಿಗಳು ನಿನ್ನ ಕೃಪೆಯಿಂದ ಮಾತ್ರ ಸಿಗುತ್ತವೆ. ಹಾಳು ಹರಟೆಯಲ್ಲಿ ತೊಡಗದೆ ಸದಾ ನಿನ್ನ ನಾಮಸ್ಮರಣೆಯನ್ನು ಮಾಡುವಂತೆ ನಮಗೆ ಅನುಗ್ರಹಿಸು. ಅಶಾಂತಿಯನ್ನು ತೊಲಗಿಸಿ ನಮಗೆ ಪ್ರಸನ್ನ ಹಾಗೂ ನಿಶ್ಚಲ ಮನಸ್ಸನ್ನು ಕರುಣಿಸು. ನಿನ್ನ ಕೃಪೆ ಹಾಗೂ ನಮ್ಮ ಪೂರ್ವಜನ್ಮದ ಪುಣ್ಯ ವಿಶೇಷದಿಂದ ನಮ್ಮನ್ನು ಆ ಅಜ್ಞಾನದ ಸಂಕೋಲೆಯಿಂದ ಬಿಡುಗಡೆ ಮಾಡಿಸು. ನಿನ್ನನ್ನು ನಂಬಿದ ನಾವು ಧನ್ಯರು. ಹೀಗೆ ಬಾಬಾ ಅವರನ್ನು ಸದಾ ಸಮಯ ಸಿಕ್ಕಾಗಲೆಲ್ಲ ಪ್ರಾರ್ಥಿಸುತ್ತಿರಬೇಕು. ಒಮ್ಮೆ ಹೇಮಾಡಪಂತರು ಬಾಬಾ ಅವರ ಬಳಿ ಎರಡು ಪ್ರಶ್ನೆ ಕೇಳಿದರು, ಉತ್ತರ ಪಡೆದರು. ಬಾಬಾ, ನಿಮ್ಮ ಬಳಿ ಅನೇಕರು ಗುಂಪು ಗುಂಪಾಗಿ ಬರುತ್ತಾರೆ, ಎಲ್ಲರಿಗೂ ಫಲ ಸಿಗುತ್ತದೆಯೇ? ಬಾಬಾ, ಮಾವಿನ ಮರ ನೋಡು, ಅದರ ಹೂಗಳೆಲ್ಲ ಹಣ್ಣಾದರೆ ಎಷ್ಟು ಚೆಂದ. ಆದರೆ ಹೀಗಾದೀತೆ? ಎಷ್ಟೋ ಪುಷ್ಪಗಳು ಚಳಿ, ಗಾಳಿ, ಬಿಸಿಲಿಗೆ ಸಿಕ್ಕಿ ಉದುರಿ ಬೀಳುತ್ತವೆ. ಕೆಲವು ಮಾತ್ರ ಹಣ್ಣಾಗುತ್ತವೆ ಎಂದು ಉತ್ತರಿಸಿದರು.
ಇದೊಂದು ಪ್ರಶ್ನೆ, ಬಾಬಾ ನೀವು ಸಮಾಧಿಯಾದ ಮೇಲೆ ನಾನು ಆಶ್ರಯವಿಲ್ಲದೆ ಹೋಗುತ್ತೇನೆ. ನಾನು ಬದುಕಲು ಹೇಗೆ ಸಾಧ್ಯ? ಇದಕ್ಕೆ ಬಾಬಾ ಉತ್ತರ, ನೀನು ಎಲ್ಲೇ ಇರು, ಹೇಗೇ ಇರು, ನನ್ನನ್ನು ಸ್ಮರಿಸಿದಾಗಲೆಲ್ಲ ನಿನ್ನ ಬಳಿ ಇರುತ್ತೇನೆ. ಈ ರೀತಿ ಬಾಬಾ ತಮ್ಮ ಮಹಾಸಮಾಧಿಯ ಸಾವಿರದ ಒಂಬೈನೂರ ಹದಿನೆಂಟರ ನಂತರವೂ ಎಲ್ಲ ಭಕ್ತರೊಡನೆ ಮಾರ್ಗದರ್ಶಕರಾಗಿದ್ದಾರೆ. ಹೇಮಾಡಪಂತರ ತಂಗಿಯ ಮರಣವಾದಾಗ ಅವರು ತುಂಬ ಖಿನ್ನರಾದರು. ಅದೇ ಸಮಯಕ್ಕೆ ಅವರ ಸೋದರರು ಆಸ್ತಿ ಪಾಲು ಮಾಡಿಕೊಂಡರು. ಮನೆಯಲ್ಲಿ ಕಳ್ಳತನವಾಯಿತು. ಮನಸ್ಸಿನಲ್ಲಿ ತುಂಬ ಗೊಂದಲ ಉಂಟಾಗಿ ಅವರಿಗೆ ದಿಕ್ಕೇ ತೋಚದಾಯಿತು. ಇದರಿಂದ ಅವರು ಅನ್ನ ಆಹಾರಗಳನ್ನು ತೊರೆದು ಕೊರಗುತ್ತಾ ಕುಳಿತರು. ಬಾಬಾ ಅವರಲ್ಲಿಗೆ ಹೋದಾಗ ಸಮಾಧಾನ ಚಿತ್ತದಿಂದಿರು ಎಂದು ಮಾತ್ರ ಆಶೀರ್ವದಿಸಿ ಧೈರ್ಯ ನೀಡಿ, ಅಪ್ಪ ಕುಲಕರ್ಣಿಯವರ ಮನೆಗೆ ಹೋಗಿ ಹಬ್ಬದ ಊಟ ಮಾಡು ಎಂದು ಹಣೆಗೆ ಗಂಧವಿಟ್ಟು ಊದಿ ನೀಡಿ ಕಳುಹಿಸಿದರು. ಮೂವತ್ತು ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಹೇಮಾಡಪಂತರ ಆಪ್ತ ಸ್ನೇಹಿತನಾಗಿದ್ದಾತ ಅವರ ಪತ್ನಿಯ ಮೂಗುತಿ ಹಾಗೂ ಆಭರಣಗಳ ಪೆಟ್ಟಿಗೆಯನ್ನು ಕಳವು ಮಾಡಿದ. ಮಂಗಳಕರವಾದ ಮೂಗುತಿ ಕಳವಾದುದನ್ನು ನೋಡಿ ಹೇಮಾಡಪಂತರು ಬಾಬಾ ಅವರ ಭಾವಚಿತ್ರದ ಮುಂದೆ ನಿಂತು ಕಣ್ಣೀರಿಟ್ಟರು. ಮಾರನೆಯ ದಿನವೇ ಆ ಸ್ನೇಹಿತನು ಅವರ ಮನೆಗೆ ಬಂದು, ಅಣ್ಣ, ತಿಳಿಯದೆ ದುರಾಸೆಯಿಂದ ಮಾಡಿದ ತಪ್ಪನ್ನು ಮನ್ನಿಸು, ಇಗೋ ನಿನ್ನ ಒಡವೆಯನ್ನು ಎಂದು ಕಳುವಾದ ಎಲ್ಲ ಒಡವೆಗಳನ್ನು ಅವರಿಗೆ ತಲುಪಿಸಿದ. ಹೀಗೆ ಬಾಬಾ ಅವರ ನೆನೆದವರೇ ಮನದಲ್ಲಿ ನಿಂತು ಬೇಡಿದ ಬಯಕೆಗಳನ್ನು ಈಡೇರಿಸುವ ಕಲ್ಪತರುವಾಗಿದ್ದಾರೆ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಇಪ್ಪತ್ತೈದನೇ ಅಧ್ಯಾಯವು ಸಂಪೂರ್ಣವಾಯಿತು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ನೀಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಓಂ ಸಾಯಿರಾಮ್ ಎಂದು ಕಮೆಂಟ್ ಮಾಡಿ.